ಪ್ರತಿಯೊಂದು ಕ್ಷೇತ್ರದವರನ್ನು ಕರೆದು ಅವರು ಒನ್ ಮ್ಯಾನ್ ಶೋ ಮಾಡಿದ್ದಾರೆ ಇವತ್ತು, ಒನ್ ಮ್ಯಾನ್. ಅದಕ್ಕೆ ಫಸ್ಟ್ ಎಲ್ಲರೂ ಕ್ಲಾಪ್ಸ್ ಕೊಡುವ. ಆಕ್ಚುಲಿ ನನಗೆ ಅವರ ಬ್ಯಾಕ್ ಗ್ರೌಂಡ್ ಏನು ಗೊತ್ತಿರ್ಲಿಲ್ಲ. ಚೇತನ್ ಸರ್ ಅವ್ರ ಬಗ್ಗೆ ಹೇಳಿದ ಮೇಲೆನೆ ಗೊತ್ತಾಯ್ತು. ಫಸ್ಟ್ ಒಬ್ರು ಸಪ್ಲೈಯರ್ ಆಗಿ, ಒಂದು ಹೋಟೆಲ್ ಅಲ್ಲಿ ಸಪ್ಲೈಯರ್ ಆಗಿ, ನಂತರ ರಿಕ್ಷಾ ಡ್ರೈವರ್ ಆಗಿ, ಒಂದು ಫೇಸ್ಬುಕ್ ಪೇಜ್ ಓಪನ್ ಮಾಡಿ ಹಂಡ್ರೆಡ್ ಎಪಿಸೋಡ್ ಅಂದ್ರೆ ಇಂಥ ನಮ್ಮ ಊರಲ್ಲಿ ಆಕ್ಚುಲಿ ನಮ್ಮ Ananthady ಆ, ಕೊಡಜ್ಜ ದ್ವಾರದಿಂದ ನಮ್ಮ ಮಂಗಿಲಪದ ಒಳಗೆ ಹೈಯೆಸ್ಟ್ ಟಾಪ್ ಆರ್ಟಿಸ್ಟ್ನವರು ಇದ್ದಾರೆ. ಇದು ನಮ್ಮ ಎಲ್ಲರಿಗೊಂದು ಪ್ರೌಡ್. I think first ನಮ್ಮ ಚೇತನ್ ರೈ ಮಾಣಿ ಇವರಿಂದಲೇ ಶುರು ಆಯ್ತು ಎಲ್ಲ. ಸರ್, ಸಣ್ಣ ವಯಸ್ಸಿಂದಲೇ ನಾನು ಅವರು ಎಲ್ಲಿ ಅವರದ್ದು ವಾಯ್ಸ್ ವಾಯ್ಸ್ ಅಲ್ಲೇ ರೆಕಗ್ನೈಸ್ ಮಾಡ್ತಾ ಇದ್ದೆ, ಇಲ್ಲಿ ಸರ್ ಇದ್ದಾರೆ ಅಂತ. ಆ, ಇಲ್ಲಿ ಒಮ್ಮೆ ಮಹಿಷಾಸುರ ವೇಷ ಹಾಕಿದ್ರು. ಅದ ನಂತರ ಅಂತೂ ಕಂಪ್ಲೀಟ್ ಅವರದ್ದು ಆ, ಅಭಿಮಾನಿಯಾಗಿದ್ದೆ. And Venkatesh sir, Chetan sir, first ನನಗೆ ವಿಟ್ಲದಲ್ಲಿ ಆಗ್ಲಿ ಮಂಗಳೂರಲ್ಲಿ ಆಗ್ಲಿ ಗೆಜ್ಜೆ ಕಟ್ಟಿದ್ದೆ. ಹುಟ್ಟಿದ ಊರಲ್ಲಿ ಒಂದು ಗೆಜ್ಜೆ ಕಟ್ಟುವ ಆಸೆ ಇತ್ತು. ಅದನ್ನು ಆ, ನನ್ಗೆ ಅವಕಾಶ ಕೊಟ್ಟ Venkatesh sir, Chetan sir, first of all ಅಷ್ಟು ಧೈರ್ಯದಲ್ಲಿ ಕೊಟ್ರಿ. ಆಕ್ಚುಲಿ ನನ್ಗೆ ಯಕ್ಷಗಾನ ಅಷ್ಟು ಗೊತ್ತಿಲ್ಲ, ಎಂತ ಹೇಳಿಕೊಡ್ತಾರೆ ಕಲಿತಾ ಇದ್ದೆ ಅಷ್ಟೇ. ಯಕ್ಷಗಾನದಲ್ಲಿ ಎಂತ ಅವರು ಅಂದ್ರೆ ಗುರುಗಳು ಇರ್ಲಿಲ್ಲ, ಯಾರು ರೆಡಿ ಇರ್ಲಿಲ್ಲ ಹೇಳಿಕೊಡ್ಲಿಕ್ಕೆ. ಅಂಡ್ ನಮ್ಮದ್ರಲ್ಲಿ ಹೇ- ಆ, ಹೋಗೋ ಅವಕಾಶ ಸಹ ಇರ್ಲಿಲ್ಲ. ಬಟ್ ಏನೇ ಆಗ್ಲಿ ನಮ್ಮ ಊರಿನ ಹುಡುಗಿ, ಅವಳಿಗೆ ಆಸಕ್ತಿ ಉಂಟು ಕಲೆಯಲ್ಲಿ ಅಂತ ಅವಕಾಶ ಕೊಟ್ಟವ್ರು ಈಗ ನನ್ನ ಎದುರು ಇದ್ದಾರೆ. First time sir, thank you so much. ಊರವರ ಎದುರು thanks ಹೇಳ್ತಾ ಇದ್ದೇನೆ. ವೆಂಕಟೇಶ್ ಸರ್, ನಿಮ್ಗೂ thank you so much. ಗೊತ್ತಿಲ್ಲದಿದ್ರು ಹೇಳಿಕೊಟ್ಟು ಗೆಜ್ಜೆ ಕಟ್ಟಿಸಿದ್ದಾರೆ. ಅಂಡ್ ಬಾಲಕೃಷ್ಣನ್ನ ಇಂಥ ವೇದಿಕೆ ಊರಲ್ಲಿ ನೀವು ಕಷ್ಟಪಟ್ಟು ಒಬ್ಬರೇ ಎಲ್ಲರ ಹಿಂದೆ ಬಿದ್ದು ಆ, ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀರಿ. ನೋಡಾಗಲೇ ಗೊತ್ತಾಗ್ತದೆ ಪಾರ್ಕಿಂಗ್ ಫುಲ್ ಆಗಿದೆ. ಅಂಡ್ ಎಲ್ಲರೂ ಬಂದಿದ್ದೀರಾ. ಇನ್ನಷ್ಟು ಇವರ ಫೇಸ್ಬುಕ್ ಪೇಜ್ ಅನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಆ, ಇಂಥ ಕಲಾವಿದರಿಗೆ ಅವಕಾಶ ಕೊಡಿ ಊರಲ್ಲಿ. ಹಾಗೆ ಇದು ಇನ್ನು ನ್ಯೂಸ್ ಕವರೇಜ್ ಬರ್ತಾ ಉಂಟು ನಮ್ಮ ಚಾನೆಲ್ ಅಲ್ಲಿ, ಡೈಜಿ ವರ್ಲ್ಡ್ ಮೀಡಿಯಾದಲ್ಲಿ. ಡೈಜಿ ವರ್ಲ್ಡ್ ಮೀಡಿಯಾದಲ್ಲಿ ಫಸ್ಟ್ ನಾನು ಆಂಕರಿಂಗ್ ಮಾಡ್ತಾ ಇದ್ದೇನೆ, ಒಂದು ಆಯ್ತಲ ಕಡಿ ಗೇಮ್ ಶೋ ಅಂತ. ಆ, ಹಲವಾರು ಕಲಾವಿದರಿಗೆ ಅವಕಾಶ ಕೊಡ್ತಾ ಇದ್ದೇವೆ ನಮ್ಮೂರಿನ. I think ನಾನು ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರ್ಲಿಲ್ಲ, ಆಗುವಾಗಲೇ ಚೇತನ್ ಅಣ್ಣ ನಾನು ಫಸ್ಟ್ ಗೆಸ್ಟ್ ಆಗಿ ಕರ್ದಿದ್ದೆ. ಅವರೇನೋ ಶೂಟಿಂಗ್ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇಂದಾಗಿ ಬರ್ಲಿಕ್ಕೆ ಆಗ್ಲಿಲ್ಲ.